ನಮಸ್ಕಾರ ಸ್ನೇಹಿತರೆ, welcome back. ಇವತ್ತು ಸಮಯ 2:45 ಆಯಿತು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನಾವೊಂದು ಪುಟಾಣಿ ಗೋಲ್ಡ್ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅನಗ ತೋರಿಸ್ತಾ ಇದ್ದಾಳೆ ನೋಡಿ, ಅವಳಿಗೆ ಅದು ಇಯರ್ ರಿಂಗ್ ತಗೊಳ್ಳೋಣ ಅಂತ. ಇದು ತುಂಬ ಒಂಥರ ಬಗ್ಗಿ ಹೋಗಿದೆ, ಚಿಕ್ಕವಳಿದ್ದಾಗ ಹಾಕ್ಸಿದ್ದು. ಸೊ ಇವಾಗ 5ನೇ ವರ್ಷದ ಹುಟ್ಟುಹಬ್ಬ ಬರ್ತಾ ಇದೆ. ಸೊ ಬರ್ತಡೇ ಗಿಫ್ಟ್ ಅಂತಲೂ ಆಯಿತು ಅಂತ ಹೇಳಿ ಅವಳಿಗೆ ಇಯರ್ ರಿಂಗ್ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಎಸ್, ತನಿಷ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಈ ಸಲ. ಇಲ್ಲ ಭೀಮಕ್ಕೆ ಹೋಗ್ತಾ ಇದ್ವಲ್ಲ, ಈ ಸಲ ನೋಡ್ಕೊಂಬರೋಣ ಅಂತ ತನಿಷ್ಗೆ ಹೋಗ್ತಾ ಇದ್ದೀವಿ. ಸೊ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬನ್ನಿ ಇವಾಗ ಹೋಗೋಣ. ನಂದು ಅನಗಂದು ಮ್ಯಾಚಿಂಗ್ ಮ್ಯಾಚಿಂಗ್ ಹಂಗೆಲ್ಲ ಮಾಡ್ಲಾಗ.
ಈ ಸಲ ನಾವು ಗೋಲ್ಡ್ ಶಾಪಿಂಗ್ ಮಾಡಿದ್ದು ತನಿಷ್ಕಲ್ಲಿ. ಮಗಳಿಗೊಂದು ಇಯರಿಂಗ್ ತೊಗೋಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ. ಒಂದು ಡೈಲಿ ಯೂಸ್ಗೆ, ಒಂದು ಫಂಕ್ಷನ್ಗೆಲ್ಲ ಹಾಕೋದಕ್ಕೆ ಎರಡು ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದೆ. ಬಟ್ ತನಿಷ್ಕಲ್ಲಿ ಹೇಗೆ ಅಂದರೆ, ಈ ಒಂದು ಸ್ಟೋನಲ್ಲೆಲ್ಲ ಏನೂ ಸಿಗೋದಿಲ್ಲ, ಪ್ಯೂರ್ ಡೈಮಂಡಲ್ಲೇ ಇರುತ್ತೆ, ಸ್ಟೋನ್ ಇಲ್ಲ. ಸೊ ಸ್ಟೋನಲ್ಲಿ ಒಂದು ಬೇಕಿತ್ತು ನನಗೆ, ಅದು ಸಿಕ್ಕಿಲ್ಲ. ಸೊ ನಾನು ಫಂಕ್ಷನ್ನಿಗೆ ಹಾಕುವಂಥದ್ದು ಒಂದು ಜುಮ್ಕ ತೊಗೊಂಡೆ. ಅದನ್ನು ಹಳೇದನ್ನು ಅಲ್ಲೇ ಕಟ್ ಮಾಡಿಸಿ ಹೊಸದನ್ನು ಅವ್ರ ಹತ್ರ ಹಾಕ್ಸ್ಕೊಂಡು ಬಂದ್ವಿ, ಒಂದು ಸಲ ಹಾಕೋಣ ಅಂತ. ಇನ್ನು ಡೈಲಿ ಯೂಸ್ಗೆ ಇನ್ನೊಂದು ತೊಗೋಬೇಕು ಅವಳಿಗೆ. ಹಾಗೆ ನಾವು ಹೋದಾಗ ಗೋಲ್ಡ್ ರೇಟು 11,300 ಆಗಿತ್ತು. ಅವಳಿಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇದು 4 ಗ್ರಾಮ್ ಇತ್ತು, ಪುಟಾಣಿ ಜುಮ್ಕ ಈ ಥರದ್ದನ್ನು ತೊಗೊಂಡು ಬಂದ್ವಿ.
ಹಾಗೆ ದೀಪಾವಳಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೆ. ದೀಪಾವಳಿ ಹಬ್ಬ ಮುಗಿದ ಮೇಲೆ ನಾನು ಈ ವ್ಲಾಗನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಆದರೂ ನಾವು ಹೇಗೆ ಆಚರಣೆ ಮಾಡಿದ್ವಿ, ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಅವಲಕ್ಕಿ ಚಿಡ್ವ ಮಾಡೋಣ ಅಂತ ನಾನು ತಯಾರು ಮಾಡ್ಕೊಂಡಿದ್ದೀನಿ, ಅಥವಾ ಮಿಕ್ಸ್ಚರ್ ಅಂತಲೂ ಹೇಳ್ಬೋದು. ಅವಲಕ್ಕಿ ಮಿಕ್ಸ್ಚರು, ಅವಲಕ್ಕಿ ಮತ್ತು ಕಾಯಿ ಹೋಳು ಮಾಡಿ ಇಟ್ಕೊಂಡಿದ್ದೆ, ಶೇಂಗಾ, ಪುಟಾಣಿ, ಹಸಿಮೆಣಸು, ಹಾಗೆ ಕರಿಬೇವಿನೆಲೆ ಎಲ್ಲ ಒಟ್ಟಿಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೇಗ ಬೇಗ ಮಾಡೋಕ್ಕಾಗುತ್ತೆ ಅಂಥೇಳಿ. ಮತ್ತು ಆಯಿಲ್ ಸ್ವಲ್ಪ ಜಾಸ್ತಿ ಹೀರ್ಕೊಳ್ಳುತ್ತೆ ಇದು. ಎಣ್ಣೆ ಪದಾರ್ಥ ತಿನ್ನಲ್ಲ ಅನ್ನೋರಿಗೆ ಇದು ಅಷ್ಟೊಂದು ಇದಾಗಲ್ಲ. ಬಟ್ ಟಿಶ್ಯೂ ಎಲ್ಲ ಹಾಕಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅದು ಸ್ವಲ್ಪ ಎಣ್ಣೆ ಆರುತ್ತೆ, ಅಂದರೆ ಅಷ್ಟೊಂದು ಎಣ್ಣೆ ಎಣ್ಣೆ ಅಂತ ಅನಿಸೋದಿಲ್ಲ. ಬಟ್ ನಾವು ಕರಿವಾಗ ಮಾತ್ರ ಇಷ್ಟೊಂದು ಎಣ್ಣೆ ಕುಡಿಯುತ್ತೆ ಅಂತ ಅನಿಸುತ್ತೆ. ನಾನು ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ನಂತರ ಈ ಸೋಸೋ ಜರಡಿ ಇರುತ್ತಲ್ಲ, ಅದನ್ನು ಇಟ್ಕೊಂಡಿದ್ದೀನಿ ಸ್ಟೀಲ್ದು. ಸೊ ಅದರಲ್ಲಿ ಹಾಕಿ ಕರೆದ್ರೆ ಆಯಿತು ಅಂತ. ಈ ಅವಲಕ್ಕಿ ಎಲ್ಲ ಹೀಗೆ ಹಾಕಿದ್ರೆ ತೆಗಿಯೋಕ್ಕಾಗಲ್ವಲ್ಲ, ಸೊ ಈ ಥರ ಒಂದು ಜರಡಿ ಇದ್ಬಿಟ್ರೆ ಆರಾಮಾಗಿ ಕರ್ಕೋಬೋದು. ಹಾಗೆ ಟಿಶ್ಯೂ ಪೇಪರ್ನೆಲ್ಲ ಫುಲ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಎಣ್ಣೆ ಸ್ವಲ್ಪ ಹೀರ್ಕೊಳ್ಳಿ ಅಂತ ಹೇಳಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಅವಲಕ್ಕಿನ ನಾನು ಕರಿತಾ ಇದ್ದೀನಿ. ಚೆನ್ನಾಗಿ ಉಬ್ಬಿ ಬರುತ್ತೆ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆನಂತರ ಸ್ವಲ್ಪ ಮೀಡಿಯಮ್ ಇದು ಇಟ್ಕೊಂಡು ಒಲೆ ಉರಿ ಇಟ್ಕೊಂಡು ಕರಿತಾ ಇದ್ದೀನಿ. ಎಣ್ಣೆ ಮಾತ್ರ ಹಾಗೆ ಹಾಗೆ ಗುಟು ಗುಟು ಕುಡಿತಾ ಇತ್ತದು. ಹಾಗೆ ಟಿಶ್ಯೂ ಪೇಪರ್ ಮೇಲೆ ಹಾಕಿ ಹಾಕಿ ಇಟ್ಕೊಳ್ತಾ ಇದ್ದೆ. ಒಂದೊಂದು ಲೇಯರ್ಗೆ ಮತ್ತೊಂದು ಮತ್ತೊಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಅದರಲ್ಲಿ ಬಿಟ್ಕೊಳ್ಳುತ್ತೆ. ಸೊ ಈ ಥರ ನಾನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ದೀಪಾವಳಿ ಹಬ್ಬಕ್ಕೆ ಅವಲಕ್ಕಿಯಿಂದ ಏನಾದರೂ ಖಾದ್ಯಗಳನ್ನು ತಯಾರು ಮಾಡೇ ಮಾಡ್ತಾರೆ. ಹಬ್ಬದ ಅವಲಕ್ಕಿ ಅಂತ ಮಾಡಿ ನೈವೇದ್ಯ ಮಾಡೋದು, ಹಾಗೆ ಕಡುಬು ಮಾಡ್ತಾರೆ, ಸಿಹಿ ಕಡುಬು ಮತ್ತು ಹುಳಿ ಕಡುಬು ಅಂತ ಹೇಳ್ತೀವಿ ನಾವು. ಅಂದರೆ ಅದಕ್ಕೆ ಬೆಲ್ಲ ಹಾಕದೆ ಮಾಡೋದು, ಮತ್ತು ಬೆಲ್ಲ ಹಾಕಿ ಮಾಡೋದು, ಎರಡು ಕಡುಬು ಕೂಡ ಮಾಡ್ತಾರೆ. ನಾನು ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಾಧ್ಯ ಆಗಲಿಲ್ಲ. ಈ ಥರದ್ದು ಏನಾದರೂ ಮಾಡಿಕೊಂಡ್ರೆ ಜಾಸ್ತಿ ದಿನ ಇರುತ್ತಲ್ವ, ಹಾಗಾಗಿ ನಾನು ಅವಲಕ್ಕಿ ಮಿಕ್ಸ್ಚರ್ ಮತ್ತು ಸ್ವೀಟ್ ಮಾಡಿ ಇಟ್ಕೊಂಡೆ ದೀಪಾವಳಿಗಿಂತ ಮುಂಚೆನೇ. ಹಾಗೆ ಅಮ್ಮ ಎಲ್ಲ ಕಡುಬು ಮಾಡಿದ್ದೆ ಅನಗ ನೆನಪಾಗ್ತಾ ಇತ್ತು ಅಂತ ಹೇಳಿದ್ರು. ಯಾಕಂದರೆ ಅನಗ ಊರಿಗೆ ಹೋಗುವಾಗ ಈ ಕಡುಬು ಮಾಡಿಡು ಅಂತ ಹೇಳ್ತಿದ್ಲು. ಸೊ ಹಂಗಾಗಿ ಅಮ್ಮಂಗೆಲ್ಲ ತುಂಬ ನೆನಪಾಯಿತು ಅಂತ ಹೇಳ್ತಾಯಿದ್ರು. ಇವಾಗ ಫಸ್ಟ್ ಅವಲಕ್ಕಿ ಎಲ್ಲ ಕರಿದು ಇಟ್ಕೊಂಡಿದ್ದಾಯಿತು. ನಂತರ ಶೇಂಗಾ ಕರಿತಾ ಇದ್ದೀನಿ. ಶೇಂಗಾ ಮತ್ತು ಪುಟಾಣಿ ಎಲ್ಲನೂ ಒಂದು ಸಲ ಇದೇ ಥರ ಕರಿಬೇಕು. ಎಣ್ಣೆ ಸ್ವಲ್ಪ ಕಪ್ಪು ಕಪ್ಪು ಆಗ್ತಾಯಿತ್ತು, because ಈ ಅವಲಕ್ಕಿನ ಹಾಗೆ ಕರಿಯೋದಲ್ವ, ಅದಕ್ಕೆ ಸ್ವಲ್ಪ ಧೂಳೆಲ್ಲ ಇರುತ್ತೆ. ಧೂಳಂದರೆ ಆ ಅವಲಕ್ಕಿದೇ ಹುಡಿ ಇರುತ್ತಲ್ಲ, ಸೊ ಹಾಗಾಗಿ ಎಣ್ಣೆ ಸ್ವಲ್ಪ ಕರಿ ಆಗ್ತಾಯಿತ್ತು, ಕಪ್ಪಾಗ್ತಾಯಿತ್ತು. ಹಾಗೆ ಎಲ್ಲ ಇದನ್ನೆಲ್ಲ ಕರಿದು ಇಟ್ಕೊಂಡಿದ್ದಾಯಿತು. ನನಗೆ ಕೊಬ್ಬರಿ ಇರಲಿಲ್ಲ, ನಾನು ಹೀಗೆ ಹಸಿ ತೆಂಗಿನಕಾಯಿನೇ ಈ ಥರ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡೆ. ಕೊಬ್ಬರಿ ಇದ್ದರೆ ಇನ್ನೂ ಒಳ್ಳೆಯದು. ಈ ಕೊಬ್ಬರಿನ ಅಥವಾ ಈ ಒಂದು ತೆಂಗಿನಕಾಯಿನ ಕರಿದಾಗ ಅದೊಂಥರ ಸಖತ್ತು ಟೇಸ್ಟ್ ಆಗುತ್ತೆ, ರುಚಿ ಆಗುತ್ತೆ. ನಾವು ಕೆಲವು ಸಲ ಈ ಒಲೆಗೆ ಬೆಂಕಿಯಲ್ಲಿ ಒಂದು ಸುಟ್ಕೊಂಡು ತಿಂತಾಯಿದ್ವಿ, ತುಂಬ ಟೇಸ್ಟ್ ಅದು ಕಾಯಿ, ಸುಟ್ಟಿರೋ ಕಾಯಿ ತಿನ್ನೋದು. ಸೊ ಎಲ್ಲ ನಾನು ಮಿಕ್ಸ್ ಮಾಡಿಕೊಂಡೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಸಕ್ಕರೆ, ಉಪ್ಪು ಮತ್ತು ಜೀರಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಒಣಮೆಣಸು ಕೂಡ ಹಾಕಿ ಪುಡಿ ಮಾಡ್ಕೋಬೋದು, ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂದರೆ. ನಾನು ಹೆಂಗೂ ಹಸಿಮೆಣಸು ಹಾಕಿದ್ದೆ, ಎಣ್ಣೆಯಲ್ಲೇ ಹುರಿದು ಹಾಕಿದ್ದೀನಿ, ಅಷ್ಟೇ ಸಾಕು, ಖಾರ ಬೇಡ ಅಂತ ನಾನು ಮತ್ತೆ ಖಾರದ ಪುಡಿ ಏನೂ ಹಾಕಿಲ್ಲ. ಖಾರ ಬೇಕು ಅಂದವರು ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೋಬೋದು ಇದಕ್ಕೆ. ಸೊ ತುಂಬ ರುಚಿಯಾಗಿರುತ್ತೆ. ನಾನು ಫುಲ್ಲು ಟಿಶ್ಯೂ ಪೇಪರ್ ಹಾಕಿ ಹಾಕಿ ಎಣ್ಣೆ ಎಲ್ಲ ಹೋಗಲಿ ಅಂತ ಒಂದು ಸಲ ಎಣ್ಣೆ ತೆಕ್ಕೊಂಡು ಇದಕ್ಕೆ ಹಾಕಿ ಕಲಿಸ್ತಾ ಇದ್ದೀನಿ.
ಸೊ ಈ ಥರ ಚೆನ್ನಾಗಾಗಿರೋ ಒಂದು ಮಿಕ್ಸ್ಚರ್ ರೆಡಿ ಮಾಡಿಕೊಂಡೆ. ಅವಲಕ್ಕಿ ಚಿಡುವ ಅಂತ ಹೇಳ್ತಾರೆ. ರೆಡಿ ಆಯ್ತು ಇವಾಗ.
ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳಿ ಹೊರಗಡೆ ಹೋಗಿದ್ವಿ. ಅನಗನ್ ಡಾನ್ಸ್ ಕ್ಲಾಸಿಗೆ ಕಳಿಸಿದ್ವಿ. ಹಾಗೆ ಈ ಪಿಸ್ತೂಲೆಲ್ಲ ನೋಡ್ತಾ ಇದ್ವಿ, ಅನಗಂಗೆ ಏನಾದ್ರು ತೆಗೆಸ್ಕೊಡ್ಬೋದಾ ಅಂತ. ನಾವು ಚಿಕ್ಕವರಿದ್ದಾಗ ಚೌತಿ ಹಬ್ಬಕ್ಕೆ ಇದನ್ನು ತೆಗೆಸ್ಕೊಡ್ತಾಯಿದ್ರು. ಆನಂತರ ಅನಗ ಭಯ ಬಿದ್ದರೆ ಅಂತ ತೊಗೊಂಡಿಲ್ಲ. ಹಾಗೆ ಸುಮಾರಷ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಅಚ್ಯುತ್ ಅವರು ಅನಗನ್ ಕರ್ಕೊಂಬರೋದಕ್ಕೆ ಹೋದರು. ನನಗೆ ಆರ್ಟಿಫಿಷಿಯಲ್ ಫ್ಲವರು ಮತ್ತು ಅದಕ್ಕೆ ಹಾಕೋ ಸ್ಟ್ಯಾಂಡು, ಹೊರಗಡೆ ಬಾಗಿಲಿಗೆ ಹಾಕೋ ತೋರಣ ಎಲ್ಲ <laughs> ಬೇಕಿತ್ತು. ಅದನ್ನೆಲ್ಲ ತೊಗೊಂಬಂದೆ. ಏನೋ ದೀಪಾವಳಿ ಟೈಮ್ಗೆ ಅಲ್ಲಿ ಅಂಗಡಿ ಎಲ್ಲ ನೋಡಿದಾಗ ತೊಗೊಂಬಿಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ಮೊದಲಿಂದನೂ ಕೂಡ ಪ್ಲ್ಯಾನ್ ಇತ್ತು ನನಗೆ, ಬಾಗಿಲಿಗೊಂದು ತೋರಣ ಹಾಕಬೇಕು ಅಂತ. ಅದನ್ನೆಲ್ಲ ತೊಗೊಂಡು ಬಂದಿದ್ದಾಯಿತು.
ಹಾಗೆ ಈ ಸ್ಟ್ಯಾಂಡ್ಗೆಲ್ಲ ತುಂಬಾ ಧೂಳಾಗ್ಬಿಟ್ಟಿತ್ತು. ಅವ್ರು ಹೊರಗಡೆ ರೋಡಲ್ಲಿ ಹಾಕ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ನಾನು ಆನ್ಲೈನಲ್ಲಿ ನೋಡಿ ನೋಡಿ ಶಾರ್ಟ್ ಲಿಸ್ಟ್ ಮಾಡಿ ಇಡ್ತಾ ಇದ್ದೆ, ತೊಗೊಂಡೇ ಇರಲಿಲ್ಲ. ಎಲ್ಲ ರೇಟೆಲ್ಲ ಒಂದೇ ಅಂತ ಅನ್ನಿಸ್ತು. ಸೊ ತೊಗೊಂಬಂದೆ. ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು, ಎಲ್ಲದಕ್ಕೂ ಕೂಡ ಸ್ಕ್ರ್ಯಾಚ್ ಆಗಿತ್ತು. ಬೇರೆ ಪೀಸ್ ಇದೆಯಾ ಅಂತ ಕೇಳಿದೆ, ಅದಕ್ಕೂ ಕೂಡ ಸ್ಕ್ರ್ಯಾಚ್ ಆಗಿತ್ತು. ಸರಿ, ನಾನೇನಾದರೂ ನೇಲ್ ಪಾಲಿಷ್ ಇದ್ದರೆ ಅದಕ್ಕೆ ಅಲ್ಲೇ ಪ್ಯಾಚಪ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಈ ಮೇಲ್ಗಡೆ ಇರೋ ಕವರ್ ಅಂತೂ ಫುಲ್ ಧೂಳಾಗಿತ್ತು, ಅದನ್ನೆಲ್ಲ ತೆಗೆದು ಒಂದು ಸಲ ಸೆಟಪ್ ಮಾಡ್ಕೊಳ್ಳೋಣ ಅಂತ. ನನಗಿದೊಂದು ತಲೆಯಲ್ಲಿತ್ತು, ಈ ಥರದ್ದೊಂದು ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹೊರಗಡೆ ರೋಡಲ್ಲಿ ಹೋಗುವಾಗ ಕಾಣಿಸ್ತಾ ಇತ್ತಲ್ಲ, ಸೊ ಚೆನ್ನಾಗಿ ಕಾಣಿಸುತ್ತೆ, ವೀಡಿಯೋ ಮಾಡುವಾಗ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸಿತ್ತು. ಸೊ ಅದಕ್ಕೋಸ್ಕರ ತೊಗೊಂಡು ಬಂದುಬಿಟ್ಟೆ. ಫುಲ್ ಧೂಳಾಗಿರೋದ್ರಿಂದ ಒಂದು ಸಲ ಅದನ್ನು ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಾಗಿಲು ತೋರಣ ಕೂಡ ನಾನು ಅದೇ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ತಗೋಬೇಕು ಅಂತ. ಹೀಗೆ ಹಬ್ಬದಲ್ಲಿ ಹೂವು ತಂದು, ನ್ಯಾಚುರಲ್ಲಾಗಿ ಹೂವು ತಂದು ಅದನ್ನೇ ಕಟ್ಟಿ ತೋರಣ ಮಾಡಿ ಹಾಕ್ತಾಯಿದ್ದೆ. ಬಟ್ ಈ ಸಲ ನೋಡೋಣ ಅಂತ ತೊಗೊಂಬಂದೆ. ಹಬ್ಬದಲ್ಲಿ ಹಾಕೋಕ್ಕಾಗತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಂತ. ಕೆಲವೊಂದು ಪ್ಲಾಸ್ಟಿಕನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ, ಬೇಕು ಅನಿಸ್ದಾಗ ನಾನು ತೊಗೊಂಬಂದ್ಬಿಡ್ತೀನಿ. ಈ ಥರ ನಾನು ಮನಿ ಪ್ಲ್ಯಾಂಟು ಯಾವುದೆಲ್ಲ ಮನೆ ಒಳಗಡೆ ನ್ಯಾಚುರಲ್ ಗಿಡಗಳನ್ನು ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಕೆಲವೊಂದು ಪ್ಲಾಸ್ಟಿಕ್ ಕೂಡ ಬೇಕು ಅಂತ ನನಗನ್ನಿಸ್ತು, ಹಾಗಾಗಿ ಇರಲಿ ಅಂತ ತೊಗೊಂಬಂದೆ. ಸೊ ಅದನ್ನೆಲ್ಲ ಒರೆಸಿ ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ಸಖತ್ ಇಷ್ಟ ಆಯಿತು. ಇವಾಗಲೂ ಕೂಡ ತುಂಬ ಒಂಥರ ಏನೋ ಒಂದು ನೋಡಿದ್ರೆ ಖುಷಿ, ಆ ಥರ. ನಂಗೆ ಮನೆಯನ್ನು ಡೆಕೋರೇಟ್ ಮಾಡೋದಂದರೆ ತುಂಬಾ ಇಷ್ಟ. ಮನೆ ಕಲರ್ಫುಲ್ ಆಗಿರಬೇಕು, ಆ ಥರ ನಾನು ಇಷ್ಟಪಡೋದು. ಸೊ ಹಾಗಾಗಿ ಈ ಥರದ್ದೆಲ್ಲ ನಂಗೆ ಫುಲ್ ಇಷ್ಟ ಆಗುತ್ತೆ. ನಾನು ಹೊರಗಡೆ ಹೋದಾಗ ಅಲ್ಲಿ ಡೆಕೋರೇಷನ್ ಐಟಮ್ಮು ಮತ್ತು ಈ ಫ್ಲವರ್ಸು ಗಿಡಗಳು ಎಲ್ಲ ಇಟ್ಟಿರ್ತಾರಲ್ಲ, ಅಲ್ಲೇ ಹೆಚ್ಚೊತ್ತು ನಾನು ನೋಡ್ತಾ ಇರ್ತೀನಿ, ಯಾಕಂದರೆ ನನಗೆ ಅದೇ ಇಷ್ಟ. ಸೊ ಈ ಥರದ್ದೊಂದು ಬಾಗಿಲು ತೋರಣ ತೊಗೊಂಬಂದಿದ್ದಾಯಿತು. ನನಗೆ ಇನ್ನೊಂದು ಥರದ್ದು ಪ್ಲ್ಯಾನ್ ಇತ್ತು, ಬಟ್ ಆ ಥರದ್ದು ಇರಲಿಲ್ಲ ಅಲ್ಲಿ. ಕೆಲವೊಂದು ಬಟ್ಟೆದಿತ್ತು, ಬಟ್ಟೆದೆಲ್ಲ ಬೇಗ ಹಾಳಾಗುತ್ತೆ ಅಂತ ಅನ್ನಿಸ್ತು. ಸೊ ಇದು ಸ್ವಲ್ಪ ಗಟ್ಟಿಯಾಗಿ ಇರೋದ್ರಿಂದ
ತೊಗೊಂಬಂದೆ. ಸೊ ಎರಡು ಅವ್ರ ಹತ್ರ ತೊಗೊಂಬಂದಿದ್ದಾಯಿತು. ಇದನ್ನು ಆಮೇಲೆ ಹಾಕಬೇಕು ಬಾಗಿಲಿಗೆ. ಅನಗ ಬಂದಮೇಲೆ ನಂತರ ಮಧ್ಯಾಹ್ನ ಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಈ ವೈಟ್ ಕಲರ್ದಿದೆಯಲ್ಲ ಅದಂತೂ ಗಟ್ಟಿಯಾಗಿ ಚೆನ್ನಾಗೇ ಇದೆ ಕ್ವಾಲಿಟಿ ಅಂತ ಅನ್ನಿಸ್ತು ನನಗೆ. ಈ ಹಬ್ಬದ ಟೈಮ್ನಲ್ಲಂತೂ ಎಲ್ಲ ಕಡೆ ಹಾಕ್ಕೊಂಡಿರ್ತಾರೆ. ಎಷ್ಟು ಅಂದರೆ ದೀಪಾವಳಿ ಟೈಮ್ಗೆ ಇರ್ಬೋದು ಇಷ್ಟೊಂದು ಚಂದ ಚಂದ ವಸ್ತುಗಳು ಕಣ್ಣಿಗೆ ಬೀಳೋದು, ಅಷ್ಟು ಚೆನ್ನಾಗಿ ರೋಡ್ ಸೈಡಿಗೆಲ್ಲ ಹಾಕ್ಕೊಂಡಿರ್ತಾರೆ. ಸೊ ಈ ಥರ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಆನಂತರ ಮತ್ತು ಇವಾಗ ನನಗೆ ಅಡುಗೆನೂ ಕೂಡ ಮಾಡಬೇಕು.
ಎಲ್ಲಿಂದ ಬಂತು ಮಗ ಅದು?
ನಂಗೆ ಗೊತ್ತಿಲ್ಲ.
ಹೆಂಗಿದ್ದು? ಸೂಪರಾ? ನನಗ ಡ್ಯಾನ್ಸ್ ಕ್ಲಾಸಿಂದ ಬಂದ್ಲು. ಚಂದಿದ?
ನಿಜಂತೆ.
ಅದೇ ಅನ್ಸೋದು.
ಎಷ್ಟು ದೊಡ್ಡದಿದೆ.
ಅಷ್ಟು ದೊಡ್ಡಿದ್ದು ಮಾರೈತಿ ಅದು.
ಇಷ್ಟು ದೊಡ್ಡ.
ಎಲ್ಲ ಹಾಕೋದದು ಬಾಗ್ಲಿಗೆ. ಶೇ ಹಂಗೆ ಹಾಕೊಂಬುದಲ್ಲ, ಬಾಗ್ಲಿಂಗೆ ಹಾಕೋದದು ಬಾಗ್ಲಿಂಗೆ. ಚಂದಿದ್ದಾ? ಡ್ಯಾನ್ಸ್ ಕ್ಲಾಸ್ ಹಂಗತ್ತು?
ಈ ಥರ ನಾವು ದೀಪಾವಳಿ ಹಬ್ಬಕ್ಕೆ ತಯಾರಿ ಮಾಡ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ದೀಪಾವಳಿ ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.